ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಜಿಲ್ಲೆಗಳ ಜನರಿಗೆ ಬ್ರೇಕಿಂಗ್ ಸುದ್ದಿ. ನಿಮ್ಮ ಬಾಕಿ ಉಳಿದಿದ್ದ ಎಲ್ಲಾ ಹಣವು ನಾಳೆ ಸಂಜೆ ಐದು ಗಂಟೆಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ರೂಪದಲ್ಲಿ ಜಮಾ ಆಗ್ತಿದೆ. ಸರ್ಕಾರದಿಂದ ಅಧಿಕೃತ ಅನುಮೋದನೆ ಕೂಡ ಬಂದಿರುವುದು ಈಗ ದೃಢ. ನಿಮ್ಮ ಜಿಲ್ಲೆಯ ಲಿಸ್ಟ್ನಲ್ಲಿ ಇದೆಯಾ ಅಂತ ತಿಳ್ಕೊಳ್ಳೋಕೆ ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಇನ್ನಷ್ಟು ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದ ಡಿಬಿಟಿ ಪಾವತಿ ಪ್ರಕ್ರಿಯೆಯಲ್ಲಿ ಪೆಂಡಿಂಗ್ ಆಗಿದ್ದ ಎರಡು ಹಂತದ ಮೊತ್ತ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ನಾಳೆ ಸಂಜೆ ಐದು ಗಂಟೆಗೆ ರಿಲೀಸ್ ಮಾಡಲಾಗುತ್ತಿದೆ. ಈ ಪಾವತಿ ಯಾರಿಗೆ ಬರುತ್ತೆ ಅಂದ್ರೆ ಆಧಾರ್ ಬ್ಯಾಂಕ್ ಲಿಂಕ್ ಪೂರ್ಣ, E K Y C update complete, D B T ಪೋರ್ಟಲ್ನಲ್ಲಿ bank account verify success, beneficiary ವಿವರಗಳ ಸ್ಥಳೀಯ ಪರಿಶೀಲನೆ ಪಾಸ್, ಇವೆಲ್ಲ ಡನ್ ಇದ್ದವರ ಖಾತೆಗೆ ನಾಳೆ ಸಂಜೆ ಐದು ಗಂಟೆಗೆ ಹಣ ಬರುತ್ತೆ. ಹಾಗಿದ್ರೆ ಆ ಜಿಲ್ಲೆಗಳು ಯಾವುದು ಅಂದ್ರೆ ಮೈಸೂರು, ಮಂಗಳೂರು, ಶಿವಮೊಗ್ಗ, ದಾವಣಗೆರೆ, ಉಡುಪಿ, ಬೆಳಗಾವಿ, ಬೀದರ್, ರಾಯಚೂರು, ತುಮಕೂರು ಮತ್ತು ವಿಜಯಪುರ. ಹಾಗಿದ್ರೆ ನೀವು ಯಾವ ಜಿಲ್ಲೆಯವರು ಮತ್ತು ನಿಮಗೆ ಎಷ್ಟು ತಿಂಗಳ ಕಂತು ಬಾಕಿ ಇದೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.